ತಿಂಗಳಿಗೆ ಸಾವಿರ ರೂಪಾಯಿ ಕಟ್ಟಿ ಹತ್ತು ಮನೆ, ಹದಿನೇಳು ಕಾರು, ತೊಂಬತ್ತು ದ್ವಿಚಕ್ರ ವಾಹನ, ಎಪ್ಪತ್ತು ಐಫೋನ್, ಒಂದು ಕೋಟಿಗೂ ಹೆಚ್ಚು ಮೊತ್ತದ ಚಿನ್ನ ಹಣ ಗೆಲ್ಲುವ ಅವಕಾಶ. ನಾವು ಈ ಮೊದಲು ಮಾಡಿದ ವಿಡಿಯೋ ನೋಡಿ ಹಲವಾರು ಮಂದಿ ವಿಷನ್ ಇಂಡಿಯಾ ಪ್ಲಾನ್ಗೆ ಜಾಯ್ನ್ ಆಗಿದ್ರು. ಇದು ಫೇಕಾ, ಸ್ಕ್ಯಾಮಾ, ಮೋಸನ, ವಂಚನೆನಾ, ಇದರಿಂದ ನಿಮ್ಗೆ ಏನು ಲಾಭ, ನೀವು ಅರ್ಧದಲ್ಲೇ ಓಡಿ ಹೋದ್ರೆ ಏನ್ ಮಾಡೋದು, ನಿಮ್ಮ ಆಫೀಸ್ ಇದೆಯಾ, ಇದಕ್ಕಿಂತ ಮುಂಚೆ ನೀವು ಏನ್ ಮಾಡಿದ್ರಿ, ನಿಮ್ಮನ್ನ ಹೇಗೆ ನಂಬೋದು ಎನ್ನುವ ಪ್ರಶ್ನೆಗಳನ್ನ ತುಂಬಾ ಜನ ಕೇಳಿದ್ರು. ಕೇಳೋದು ಸಹಜ ಬಿಡಿ. ಈ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಕೊಡ್ತೀವಿ. ಅದಕ್ಕಿಂತ ಮೊದಲು ನಿಮಗೆ ಸ್ಕೀಮ್ನ ಸಂಪೂರ್ಣ ಮಾಹಿತಿ ಬೇಕಿದ್ರೆ ಪ್ರೀವಿಯಸ್ ವಿಡಿಯೋ ನೋಡಿ, ಅಂದ್ರೆ ನಾವು ಹಿಂದೆ ಮಾಡಿದ ವಿಡಿಯೋ ನೋಡಿ, ಲಿಂಕ್ ಅನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕೊಟ್ಟಿದ್ದೀನಿ. ಒಂದು ವರ್ಷದ ಹಿಂದೆ ನಾವು ವಿಷನ್ ಇಂಡಿಯಾ ಸೀಸನ್ ಒನ್ ಅನ್ನ ಪ್ರಾರಂಭಿಸಿದ್ವಿ. ಒಂದನೇ ಸೀಸನ್ ಈಗ ಯಶಸ್ವಿಯಾಗಿ ಸಾಗ್ತಾ ಇದ್ದು ಹತ್ತು ಕಂತುಗಳ ಡ್ರಾ ಈಗಾಗಲೇ ಮುಗಿದಿದೆ. ಅದರಲ್ಲಿ ಮನೆ, ಕಾರು, ಚಿನ್ನ, ಬೈಕ್ ಗೆದ್ದವರ ಫೋಟೋವನ್ನ ನೀವು ಇಲ್ಲಿ ನೋಡಬಹುದು ಮತ್ತು ಪ್ರತಿ ತಿಂಗಳು ನಡೆದ ಡ್ರಾದ ವಿಡಿಯೋವನ್ನ ನೋಡಬಹುದು. ಈಗ ಪ್ರಾರಂಭಿಸಿರುವ ವಿಷನ್ ಟು ಇಂಡಿಯಾ ತುಂಬಾ ದೊಡ್ಡ ಗುರಿಯನ್ನ ಹೊಂದಿದೆ. ಹೆಚ್ಚಾಗಿ ಮಿಡ್ಲ್ ಕ್ಲಾಸ್ ಜನರು ಈ ಸ್ಕೀಮ್ಗೆ ಜಾಯಿನ್ ಆಗಿರುವ ಕಾರಣ ಹಲವರಿಗೆ ಇದರಿಂದ ಉಪಕಾರ ಆಗುತ್ತೆ. ನಮ್ಮ ಕಚೇರಿ ವಿಳಾಸ ಇದಾಗಿದ್ದು ಸರ್ಕಾರದಿಂದ ಅಧಿಕೃತವಾಗಿ ನೋಂದಾವಣಿಯೂ ಆಗಿದೆ. ಜನರ ವಿಶ್ವಾಸಾರ್ಹತೆಯೊಂದಿಗೆ ವಿಷನ್ ಟು ಇಂಡಿಯಾ ಮುಂದುವರಿತಾ ಇದ್ದು ಕನ್ನಡ ಮತ್ತು ತುಳು ಚಿತ್ರರಂಗದ ಗಣ್ಯರು ಇದರ ಬಗ್ಗೆ ಏನ್ ಹೇಳ್ತಾರೆ ಅನ್ನೋದನ್ನ ನೀವೇ ನೋಡಿ.
ಇವ್ರು ಯಾಕೆ ಎತ್ಕೊಂಡು ಓಡೋಗಲ್ಲ ದುಡ್ಡು ಅಂತ ಅನ್ಸದ ನನಗೆ ಮೇನ್ ಕಾರಣ ಅಂದ್ರೆ, ಅವರು ಅದ್ಭುತವಾಗಿ ಲಾಭ ಮಾಡ್ಕೋತಾ ಇದಾರೆ ಕಣ್ರಿ. ಇದರಿಂದ ಯಾರೋ ಒಬ್ಬ ಮನುಷ್ಯ ಅದ್ಭುತವಾಗಿ ಲಾಭ ಮಾಡ್ತಾನೆ ಅಂದ್ರೆ ಜನಕ್ಕೆ ಮೋಸ ಮಾಡ್ಬೇಕಂತ ಥಾಟ್ ಎಲ್ಲಿಂದ ಬರುತ್ತೆ?
ನಮ್ಮ ಬೆಂದಿನೇಟು ಒಂಜಿ ಉಳಿತಾಯ ಮಲ್ತನಿಂದಾಂಡ ಎಲ್ಲೆ ನಮ್ಮ ಕೈಟ್ ದಾದಾಂಡ ಪ್ರಾಫಿಟ್ ಉಂಡುಂದಾಂಡ ಅವು ನಮ್ಮ ಮಲ್ಪುನನೇ ಎಡ್ಡೆ. ಇನಿ ಪತ್ತು ಸಾವಿರ ಜನ ಸೇರ್ದೇರಂದಾಂಡ ಎಲ್ಲೆ ಲಕ್ಷ ಗಟ್ಲೆ ಈ ಸಂಸ್ಥೆ ಸೇರೋಲಿ. ತಾಯಕಂದ ಈ ಈ ಸಂಸ್ಥೆದ ಮಿತ್ತು ಧೈರ್ಯ ಉಂಡು, ನಂಬಿಕೆ ಉಂಡು.
ವರ್ಷೋಡೆ ಯಾನೆ ಮೆಂಬರ್ ಆತೆ, ಯಾನ್ ಎನ್ನ ಇಲ್ಲದಕಲು ಮೂಜಿ ಜನ ಮೆಂಬರ್ ಆತ. ಈ ಸಂಸ್ಥೆಗೆ ನಿಕಲ ಅತ್ಯಂತ ವಿಶ್ವಾಸಪೂರ್ವಕವಾದ ಸೇರ್ಲಿ ಸದಸ್ಯರಲ್ಲಿ. ಬಹುಶಃ ತಿಂಗಳಿಗೆ ಒಂಜಿ ಸಾವಿರ ಕಟ್ಟು ನಾವು ಏರೆಗ್ಲ ಇತ್ತದ ಕಾಲೋಡು ಮಲ್ಲ ಬಂಗನೆತ್ತು ಮಲ್ಲ ಸಮಸ್ಯೆನೇ ಅತ್ತೆ.
ನಾವು ಯಾಕೆ ಜನರಿಗೆ ಮೋಸ ಮಾಡಲ್ಲ ಮತ್ತು ನಮ್ಗೆ ಇದರಿಂದ ಏನು ಲಾಭ ಇದೆ ಅನ್ನೋದನ್ನ ವಿಷನ್ ಟು ಇಂಡಿಯಾದ ರೂವಾರಿ ಸಿರಾಜ್ ಅವರ ಮಾತುಗಳಲ್ಲೇ ನೀವು ಕೇಳಿ.
ಸಿಂಪಲ್ ಆಗಿದೆ ನಮ್ದು ಫಾರ್ಮುಲಾ. ನಮ್ದು ಹೋಲ್ಸೇಲ್ ಬಿಸ್ನೆಸ್ ಆಗಿದೆ. ಎಲ್ಲ ಪ್ರಾಡಕ್ಟ್ ನಾರ್ಮಲ್ ಒಂದು ಯಾವ್ದಾದ್ರು ಒಂದು ಗಿರಿಯಾಸ, ಹರ್ಷ ನಾವು ಯಾವ್ದಾದ್ರು ಪರ್ಚೇಸ್ ಮಾಡೋದಾದ್ರೆ, ಒಂದು ವಾಷಿಂಗ್ ಮಿಷಿನ್ ಪರ್ಚೇಸ್ ಮಾಡೋದಾದ್ರೆ ಅವ್ರು ನೂರು ಪೀಸ್ ಪರ್ಚೇಸ್ ಮಾಡ್ತಾರೆ, ಕರೆಕ್ಟ್ ಅಲ್ಲ? ಹಂಡ್ರೆಡ್ ಪೀಸ್ ಪರ್ಚೇಸ್ ಮಾಡುವಾಗ ಅವ್ರಿಗೆ ಒಂದು ಐದು ಸಾವಿರ ರೂಪಾಯಿ ಲಾಭ ಇಟ್ಟು ಸೇಲ್ ಮಾಡ್ತಾರೆ. ಇಪ್ಪತ್ನಾಲ್ಕು ಸಾವಿರಕ್ಕೆ ಸೇಲ್ ಮಾಡೋದಾದ್ರೆ ಅವ್ರಿಗೆ ಒಂದು ಐದು ಸಾವಿರ ರೂಪಾಯಿ ಲಾಭ ಬರುತ್ತೆ ಅಂತ ಇಟ್ಕೊಳ್ಳಿ. ನಾವು ತೌಸಂಡ್ ಪೀಸಸ್ ಸೆಲೆಕ್ಟ್ ಮಾಡ್ತೀವಿ, ಪರ್ಚೇಸ್ ಮಾಡ್ತೀವಿ. ನಮ್ಗೆ ಸ್ವಲ್ಪ ಜಾಸ್ತಿ ಪ್ರಾಫಿಟ್ ಕೊಡ್ತಾರೆ ಕಂಪನಿಯವರು. ಒಂದು ಏಳು ಸಾವಿರ ರೂಪಾಯಿ ಪ್ರಾಫಿಟ್ ಬಂದರು, ಆರು ಸಾವಿರ ರೂಪಾಯಿ ಪ್ರಾಫಿಟ್ ಬಂದರು, ಇಪ್ಪತ್ತು ಸಾವಿರ ಜನ ಆಗುವಾಗ ಪ್ರಾಫಿಟ್ ಸ್ವಲ್ಪ ಕ್ರೋರ್ಸ್ಗೆ ಹೋಗುತ್ತೆ. ಆ ಕ್ರೋರ್ಸ್ ಅನ್ನು ನಮಗೆ ಬರುವ ಲಾಭವನ್ನು ನಾವೇನ್ ಮಾಡ್ತಾ ಇದ್ದೀವಿ ಅಂದ್ರೆ ಜನರಿಗೆ ಕೊಡ್ತಾ ಇದ್ದೀವಿ.
ಇದು ಒಂದು ಅಪೂರ್ವ ಮತ್ತು ಅಮೂಲ್ಯವಾದ ಅವಕಾಶ. ನಿಮ್ಮ ದುಡಿಮೆಯಲ್ಲಿ ತಿಂಗಳಿಗೆ ಕೇವಲ ಸಾವಿರ ರೂಪಾಯಿ ಸೇವಿಂಗ್ಸ್ ಮಾಡಿದ ಹಾಗೆ. ಇದರಲ್ಲಿ ನೀವು ಕಟ್ಟಿದ ದುಡ್ಡಿಗಂತೂ ಮೋಸ ಆಗೋದಿಲ್ಲ. ಹಣ ಕಟ್ಟಿದ ಎರಡೇ ತಿಂಗಳಲ್ಲಿ ನಿಮಗೆ ಕಾರು, ಮನೆಯೋ ಬಂದ್ರೆ ಮತ್ತೆ ನೀವು ಹಣ ಕಟ್ಟಬೇಕಂತ ಇಲ್ಲ. ಇನ್ನು ಇಪ್ಪತ್ನಾಲ್ಕು ತಿಂಗಳ.